ಏನುವಾ?
ನಮಸ್ತೆ. ಕವಿತೆಯ ಹೆಸರು ಸಹಿಸುವುದಿನ್ನೆಷ್ಟು ಎಷ್ಟು.
ಬಾವಾ.
ಸಹಿಸುವುದಿನ್ನೆಷ್ಟು ಎಷ್ಟು, ಕಲೆಯುಳಿಸಿ ಹಿಂಸಿಸುವ ಮೈಮೇಲಣ ದಾಳಿ, ಆಳಕ್ಕಿಳಿದು ಯಾರಿಗೂ ಕಾಣದ ಮನದ ಮೇಲಣ ದಾಳಿ, ಅಲ್ಲೆಲ್ಲೋ ಕಾಣದ ಗಟ್ಟಿ ಕೈಕಾಲುಗಳು ನಮ್ಮ ಮೆದುಮಾಂಸವ ಹಿಂಡಿ ನೋಯಿಸಿ ಜೀವ ತೆಗೆಯುತ್ತಿವೆ, ಕಾಣಲಾರದ ಕಣ್ಣಿರಲೇಕೆ?
ಇವರೆಲ್ಲೋದ್ರು? ಶ್ರೀಮತಿ ಹೋದ್ರು ಬಹುಶಃ, ನಂಗೆ ಗೊತ್ತಿಲ್ಲ. ಈಗ ಬರ್ತಾರೆ.
ಅಂಗಾಂಗಗಳು ನೋವುಂಡು ರಕುತವು ಸುರಿ ಕಸುವು ಸೋರುತ್ತಿದೆ, ಗಟ್ಟಿಗೊಳಿಸದಿರೆ ಅವರೆಲ್ಲರ ನೋವು ಹಿಂಸೆ ಮತ್ತೇಕೆ ಈ ಬಂಡವಾಳು?
ಎಲ್ಲಾರು ರಕ್ತ ಮಾಂಸ ಮಜ್ಜೆ, ಎಲ್ಲಾರು ರಕ್ತ ಮಾಂಸ ಮಜ್ಜೆನ ಅನ್ನಕತ್ತೀನಿ.
ಸರಸ ಸಲ್ಲಾಪದ ಪಲುಕ ಫಲಕಗಳು ಚೆನ್ನು, ವಿಕೃತಿಯ ಫಲ ಫಲಕಗಳ ಉಣುವುದು ಸುಲಭವೇ?
ನಾವೆಲ್ಲ ಕಳ್ಕೊಂಡೇನ್ ಮಾಡ.
ಚಾಕು ಬಾಕು ಕತ್ತಿಗಳು ಬೇಕಿಲ್ಲ ಹೆಣ್ಣ ಇರಿದುಕೊಳ್ಳಲು, ಸಣ್ಣ ಅಲೆಯೂ ಇರದಿರೆ ಸತ್ಯವೆನ್ನುತ್ತದೆ ಈ ಜಗ. ಅಕ್ಕ ಅಕ್ಕ ಅಡಗಿಹೆಯಲ್ಲಿ ಕಾಣಿಸದೆ ಪೊಟರೆಯಲ್ಲಿ, ಉಸಿರ ಸದ್ದಾದರೂ ಕೊಡದಿರೆಂತು ಅಕ್ಕ, ಶಬ್ದದ ಓಲ್ ಮೌನಕ್ಕೂ ಇದೆ ಗಟ್ಟಿದೆನಿ. ಗೆಲುವು ಬೇಕು ದುಃಖದೆದುರು, ಗೆಲುವು ಬೇಕು ದುಃಖದೆದುರು, ಶೋಕ ಚಕ್ರದ ಓಟ ಒಮ್ಮೆ ನಿಲ್ಲಲಿ, ಅಂಬೆಗಾಲಾದರೂ ಇಡದಿರೆ ದಾರಿ ಸಾಗುವುದೆಂತು, ಅಂಬೆಗಾಲಾದರೂ ಇಡದಿರೆ ದಾರಿ ಸಾಗುವುದೆಂತು, ಯಾವ ದೇವರ ಬೇಡಿದರೆ ಹೆಣ್ಣಿನ ಕಷ್ಟ ತೀರೀತು, ರಚ್ಚೆ ಹಿಡಿದು ಸಾಧಿಸು, ಇಲ್ಲವೇ ಬಿರು ಮೌನ ತಾಳು. ನಾವೆಲ್ಲ ಮೌನ ತಾಳಿದರೆ ಉರುಳುವುದೇ ಜಗದ ಚಕ್ರ, ನಾವೆಲ್ಲ ಮೌನ ತಾಳಿದರೆ ಉರುಳುವುದೇ ಜಗದ ಚಕ್ರ. ಮನೆಯೊಳಗಣ ಹೊರಗಣ ನೋವು ಸಾಕಿನ್ನು ಸಾಕಿನ್ನು, ಬಿಕ್ಕಿದ್ದು ಅತ್ತಿದ್ದು ಅತ್ತಿದ್ದು ಸಾಕು ಒಮ್ಮೆ ತಲೆ ಎತ್ತು, ಎದ್ದೇಳು ಕಣ್ಣೊರೆಸಿ, ಹಾದಿಯಿದೆ ಮುಂದೆ ಬಹುದೂರ, ಹಾದಿಯಿದೆ ಮುಂದೆ ಬಹುದೂರ, ಸಾಗದಿರೆ ಸಾಗದಿರೆ ಇದ್ದ ಜಾಗದಲ್ಲೇ ಮರಣ. ಧನ್ಯವಾದ.
ಧನ್ಯವಾದಗಳು ಮೇಡಮ್. ಸಮ್ಮೇಳನದ.